ಇತ್ತೀಚೆಗೆ ಸುದ್ದಿಗೋಷ್ಠಿಯಲ್ಲಿ ದಲಿತ ಮುಖಂಡ ಎಂದು ಹೇಳಿಕೊಳ್ಳುವ ಸಕಲೇಶಪುರದ ದೊಡ್ಡಯ್ಯ, ಬಿಜೆಪಿ ಕಾರ್ಯಕರ್ತ ಸ್ಟೀವನ್ ಪ್ರಕಾಶ್, ಮಂಜುನಾಥ್ ಕುಮಾರ್, ಗೌರವ್ ವೀರೇಶ್ ಇತರರು ಸಕಲೇಶಪುರದ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಮುರಳಿ ಮೋಹನ್ ವಿರುದ್ಧ ನೀಡಿರುವ ಹೇಳಿಕೆ ಸತ್ಯಕ್ಕೆ ದೂರವಾಗಿದೆ ಹಾಗೂ ಇದು ರಾಜಕೀಯ ಪ್ರೇರಿತವಾಗಿರುತ್ತದೆ. ಸಕಲೇಶಪುರದ ಕೃಷಿ ಅಧಿಕಾರಿ ಮುರಳಿ ಮೋಹನ್ ಅವರು ದೂರವಾಣಿಯಲ್ಲಿ ಮಾತನಾಡಿರುವ ಆಡಿಯೋವನ್ನ ಮುಂದಿಟ್ಟುಕೊಂಡು ಇಲ್ಲಸಲ್ಲದ ಹೇಳಿಕೆಗಳನ್ನ ನೀಡಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೃಷಿ ಅಧಿಕಾರಿ ಪ್ರಕಾಶ್ ತನಗೆ ಅನ್ಯಾಯವಾಗಿದೆ, ದಬ್ಬಾಳಿಕೆ ಮಾಡಿದ್ದಾರೆ ಎಂದು ಎಲ್ಲೂ ಸಹ ಹೇಳಿಕೊಂಡಿಲ್ಲ, ಯಾರಿಗೂ ಸಹ ದೂರು ನೀಡಿಲ್ಲ. ದೊಡ್ಡಯ್ಯ ಮತ್ತು ಅವರ ಗುಂಪು ಸ್ವಯಂ ಪ್ರೇರಿತರಾಗಿ ಈ ರೀತಿಯ ಹೇಳಿಕೆಗಳನ್ನ ನೀಡಿದ್ದಾರೆ. ಮುರಳಿ ಮೋಹನ್ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪರಾಜಿತರಾದರೂ ಕ್ಷೇತ್ರದಲ್ಲಿದ್ದು ಜನಪರವಾಗಿ ಕೆಲಸ ಮಾಡುತ್ತಿದ್ದಾರೆ. ಆಡಳಿತ ಕಾಂಗ್ರೆಸ್ ಪಕ್ಷ ಪರಾಜಿತ ಅಭ್ಯರ್ಥಿಗೆ ವಿಶೇಷ ಆದ್ಯತೆ ನೀಡಿದೆ. ಸರ್ಕಾರದ ಯೋಜನೆಗಳನ್ನ ಅನುಷ್ಠಾನಗೊಳಿಸುವ ಸಂಪೂರ್ಣ ಜವಾಬ್ದಾರಿ ನೀಡಿದೆ ಹಾಗೂ ಈ ಕ್ಷೇತ್ರದ ಮತ್ತು ಜನರ ನಡುವಿನ ಜವಾಬ್ದಾರಿಯನ್ನ ಹೊತ್ತು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುಖ್ಯವಾಗಿ ಕ್ಷೇತ್ರಕ್ಕೆ ಬರುವ ಅಧಿಕಾರಿಗಳು ಹಣ ನೀಡಿ ವರ್ಗಾವಣೆ ಮಾಡಿಕೊಂಡು ಬಂದಿರುವ ಬಗ್ಗೆ ಗಮನಹರಿಸಿದ್ದಾರೆ. ಸಕಲೇಶಪುರ ಪಟ್ಟಣದಲ್ಲಿ ಮನೆ ಮಾಡಿಕೊಂಡು ವಾಸವಿದ್ದಾರೆ. ಶಾಸಕ ಸಿಮೆಂಟ್ ಮಂಜು ಅವರ ಅಭಿವೃದ್ಧಿ ಕಾರ್ಯಗಳಿಗೆ ಯಾವುದೇ ರೀತಿ ಅಡ್ಡಗಾಲು ಹಾಕುವ ಪ್ರಯತ್ನ ಮಾಡಿರುವುದಿಲ್ಲ. ಆರೋಗ್ಯಕರ ರೀತಿಯಲ್ಲಿ ಕ್ಷೇತ್ರವನ್ನ ಪ್ರಗತಿಯ ಹಾದಿಯಲ್ಲಿ ಕೊಂಡೊಯ್ದು ತಮ್ಮದೇ ಆದ ಕೊಡುಗೆಗಳನ್ನ ನೀಡಿದ್ದಾರೆ. ಇದು ನಮಗೆ ಹೆಮ್ಮೆಯ ವಿಚಾರವಾಗಿದೆ. ಕೃಷಿ ಅಧಿಕಾರಿಯ ಬಗ್ಗೆ ವಕಾಲತ್ತು ವಹಿಸಿರುವ ನೈತಿಕತೆ ದೊಡ್ಡಯ್ಯವರಿಗೆ ಇರುವುದಿಲ್ಲ. ಸಕಲೇಶಪುರದಲ್ಲಿ ಇಲ್ಲಸಲ್ಲದ ವಿಚಾರಗಳ ಮೂಲಕ ಸಮಾಜವನ್ನ ಒಡೆಯುವಂತಹ ಕೆಲಸವನ್ನ ಮಾಡುತ್ತಿದ್ದಾರೆ. ಸಕಲೇಶಪುರದಲ್ಲಿ ಜನರು ಪ್ರೀತಿ ಸೌಹಾರ್ದತೆಯಿಂದ ಬದುಕುತ್ತಿದ್ದಾರೆ. ಆದರೆ ದೊಡ್ಡಯ್ಯ ಬರೀ ಕೀಟಲೆ ಮಾಡಿ ಜಗಳವಾಡಿಸುವುದು ಇವರ ಚಾಳಿಯಾಗಿದೆ. ಒಂದು ಹಂತದಲ್ಲಿ ಅಟ್ರಾಸಿಟಿ ಕಾಯ್ದೆ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಇತ್ತೀಚೆಗೆ ಹೊಂಗಡಹಳ್ಳದಲ್ಲಿ ದಲಿತ ಮಹಿಳೆಯೊಬ್ಬಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗುವ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ದು ಇದು ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಇವರಿಗೆ ನೈತಿಕತೆ ಇದ್ರೆ ಈ ಘಟನೆಯ ಬಗ್ಗೆ ಮಾತನಾಡಬೇಕಿತ್ತು. ಆದ್ರೆ ಇದ್ಯಾವುದರ ಬಗ್ಗೆಯೂ ಸಹ ಇವರು ಮಾತನಾಡುವುದಿಲ್ಲ. ಇದರ ಉದ್ದೇಶ ದಲಿತರ ಮೇಲಿನ ಘಟನೆಗಳಿಂದ ಆರ್ಥಿಕ ಲಾಭವಾಗಬೇಕು ಎಂಬುದಾಗಿದೆ. ಸ್ಟೀವನ್ ಪ್ರಕಾಶ್ ಎಂಬ ವ್ಯಕ್ತಿ ಬಿಜೆಪಿ ಜೊತೆ ಗುರುತಿಸಿಕೊಂಡಿದ್ದು ತನ್ನ ರಾಜಕೀಯ ಬೆಳೆ ಬೇಯಿಸಿಕೊಳ್ಳಲು ಹಾಗೂ ರಾಜಕೀಯದಲ್ಲಿ ತನ್ನ ಇರುವಿಕೆ ಗುರುತಿಸಿಕೊಳ್ಳಲು ಬಿಜೆಪಿ ಪಕ್ಷದವರನ್ನ ಖುಷಿಪಡಿಸಲು ಈ ಪ್ರಕರಣವನ್ನ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾನೆ. ಸಕಲೇಶಪುರದಲ್ಲಿ ದಲಿತ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾಗಿ ನಲ್ಲುಲಿ ಈರಯ್ಯ ಎಂಬ ವ್ಯಕ್ತಿ ಇದ್ದಾರೆ. ದಲಿತ ಸಮಾಜ ಇವರನ್ನ ಗೌರವಿಸುತ್ತದೆ. ಒಂದು ಸಂಘಟನೆ ಹೆಸರು ಹೇಳಿಕೊಂಡು ಸುದ್ದಿಗೋಷ್ಠಿಯಲ್ಲಿ ಮಾತನಾಡುವವರು ಸಂಬಂಧಪಟ್ಟ ಸಂಘದಲ್ಲೇ ಚರ್ಚೆಯಾಗಬೇಕು ಅಥವಾ ಅಧ್ಯಕ್ಷ ಅನುಮತಿಯನ್ನಾದರೂ ಪಡೆಯಬೇಕು. ಇದನ್ನ ಮಾಡದೆ ಸಂಘಟನೆಯ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ದೊಡ್ಡಯ್ಯ ಮತ್ತು ಇತರರು ಸುದ್ದಿಗೋಷ್ಠಿ ನಡೆಸಿದ್ದಾರೆ. ನಾವು ಅಧಿಕೃತವಾಗಿ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವತಿಯಿಂದ ಸುದ್ದಿಗೋಷ್ಠಿಯನ್ನ ನಡೆಸುತ್ತಿದ್ದೇವೆ.
ಇವ್ರು ಬಗ್ಲೆ ಬಿಡೋದು ಬೇಡ, ನಾನು ದಲಿತ ಮುಖಂಡ ಅಂತ ಹೇಳ್ಕೊಂಡು ಬಗ್ಲೆ ಬಿಡೋದು ಬೇಡ, ಅದನ್ನ ಇಲ್ಲಿ ಸ್ಟಾಪ್ ಮಾಡಬೇಕು. ಮುಂದುವರ್ಸಿದ್ರೆ ಮುಂದಿನ ದಿನಗಳಲ್ಲಿ ನಾವು ಅದಕ್ಕೆ ಕೌಂಟರ್ ಏನ್ ಮಾಡ್ಬೇಕನ್ನೋದು ಮಾಡ್ತೀವಿ ಸರ್. ನಾನು ಸಕಲೇಶ್ಪುರದಲ್ಲಿ ನಾನೇನಾರು ದಂಧೆ ಮಾಡ್ತಾ ಇದ್ರೆ ಅದನ್ನ ಪ್ರಕಟ ಮಾಡಲಿ. ಇವ್ರು ಏನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ಎಲ್ಲ ಸುದ್ದಿ ಹರಡಾಡ್ತಾ ಇದೆ ಎತ್ತೂರಲ್ಲೆಲ್ಲ, ಆಯ್ತಾ? ಈಗ ಎಲ್ಲರೂ ಹೇಳ್ತಾವ್ರೆ ಇಸ್ಪೀಟ್ ಆಡಿಸ್ತಾರಂತ ಅವ್ರ ಮನೇಲಿ, ಇಸ್ಪೀಟ್ ಆಡಿಸ್ತಾರಂತ, ಆಯ್ತಾ? ಅದನ್ನ ಈಗ ತಿರ್ತಾರೆ, ಓ ನೋಡಿರಾ ಏನು ಅಂತ ಜನ ಹೇಳ್ತಾ ಇದ್ದಾರೆ ಎಲ್ರೂ. ನನಗೂ ಹಿಂಗೆ ಕ್ಯಾಶುವಲ್ ಆಗಿ ಬಂತು, ಇಸ್ಪೀಟ್ ಆಟ ಸ್ಟಾರ್ಟ್ ಆಗಿದೆ ಅಂತ. ಇವರು ಬೇರೆಯವ್ರ ಬಗ್ಗೆ ಹೊರ ರಾಜ್ಯದಿಂದ ಬಂದಾರಂತ, ಹೊರ ರಾಜ್ಯದಿಂದ ಏನೋ ಏನೋ ಅಡಬೆ ದುಡ್ಡು ಅಂತ ಹೇಳ್ತಾರೆ. ಅಡಬೆ ದುಡ್ಡು ಅಲ್ಲ ಸರ್, ಅವ್ರು ಕಷ್ಟಪಟ್ಟಿದ್ದ ದುಡ್ಡು. ಇವ್ರು ಅಡಬೆ ದುಡ್ಡು ಎತ್ತಾರಲ್ಲ, ಕೂಲಿ ಮಾಡ್ಕೊ ಬಂದಾರ ಹತ್ರ, ಅದು ಅಡಬೆ ದುಡ್ಡು ಅಂತ ನಾವ್ ಹೇಳ್ತೀವಿ ಸಂದರ್ಭದಲ್ಲಿ. ಅವರು ಬೇರೆಯವ್ರ ಬಗ್ಗೆ ಮಾತಾಡೋಕೆ ಅವ್ರು ಫಸ್ಟ್ ಅವರು ಅವರು ನಟ್ಟಿಗಿರ್ಲಿ, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡ್ಲಿ. ಅವ್ರು ಇದೇ ತರ ಏನಾರಾದ್ರೆ ನನ್ನ ಹತ್ರ ವಿಡಿಯೋ ದಾಖಲಾತಿ ಇದೆ, ಯಾರ ಹತ್ರ ಅಟ್ರಾಸಿಟಿ ಕೇಸಲ್ಲಿ ಎಲ್ಲೆಲ್ಲಿ ದುಡ್ಡು ತಗೊಂಡಿದ್ರು ಅನ್ನೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಮತ್ತೆ ಮಾಧ್ಯಮದ ಮುಂದೆ ಬಂದ್ರೆ ನಾನು ನೇರವಾಗಿ ನಿಮಗೆ ಸಂಭಾಷಣೆ ಕೊಡ್ತೀನಿ. ಆ ಪಾರ್ಟಿಗಳು ಏನೇನು ಮಾತಾಡಿದಾರೆ ಅನ್ನೋದ್ರ ಬಗ್ಗೆ. ಅದು ಇಲ್ಲಿಗೆ ಸ್ಟಾಪ್ ಆದ್ರೆ ಒಳ್ಳೇದು. ಇಲ್ಲ ಮುರಳಿಮೋಹನ್ ಬಗ್ಗೆ ಹಂಗೆ, ಮುರಳಿಮೋಹನ್ ಬಗ್ಗೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಮೂವತ್ತು ವರ್ಷದ ಒಬ್ಬ ಕಾರ್ಯಕರ್ತ, ಮುರಳಿಮೋಹನ್ಗೆ ಪಕ್ಷ ಟಿಕೆಟ್ ಕೊಟ್ಟಿದೆ, ನಾನು ಅಲ್ಲಿ ಅದರಲ್ಲಿ ಕೆಲಸ ಮಾಡೋದು ನಂದು ದೊಡ್ಡತನ. ಅದ ಬಿಟ್ಟು ನಾನು ಇವತ್ತು ಇಲ್ಲಿ ಇದ್ಕೊಬಿಟ್ಟು ಇನ್ನೊಂದ್ ಹತ್ರ ಹೋಗಿ ದುಡ್ಡು ಇಸ್ಕೊಬಂದು ಇನ್ನೊಬ್ಬನ ಹತ್ರ ಹೋಗೋದು ಆ ಚಮಚಾಗಿರಿ ಕೆಲಸ ನಂದಲ್ಲ. ಆದ್ರೆ ಚೇಲಗಳು ಅಂತ ನಾ ಮಾತನ್ನ ವಾಪಸ್ ತನ್ನಿ, ಚೇಲಗಳು ಅವರೇ. ಇವತ್ತು ಏನ್ ಚೇಲ ಕೆಲಸ ಮಾಡ್ತಾ ಇದಾರೆ ಅವರೇ. ಹಾಗಾಗಿ ಇವತ್ತು ಸಕಲೇಶ್ಪುರದಲ್ಲಿ ನಿಮಗೆ ಗೊತ್ತಿದೆ ಎಷ್ಟು ಅಟ್ರಾಸಿಟಿ ಆಗಿದೆ, ಎಷ್ಟು ಕೇಸ್ ಆಗಿದೆ, ಯಾರಿಂದ ಆಗಿದೆ, ಇವತ್ತು ಎಲ್ಲಾ ಜಾತಿಯವ್ರಿಗೆ ಗೊತ್ತಾಗಿದೆ. ನನ್ನ ಬಣ್ಣ ಮುಚ್ಕೊಳ್ಳೋಕ್ಕೋಸ್ಕರ ಬೇರೆ ಬೇರೆ ಮಾತಾಡೋದು ಅದು ಒಳ್ಳೇದಲ್ಲ. ಮುರಳಿ ಮೋಹನ್ ಈ ರಾಜ್ಯದಲ್ಲ ಹೊರದ, ಅದನ್ನ ಅವ್ರೇನಾರ ನಿಜವಾದ ಅವ್ರು ಇವತ್ತೇನೋ ಸಂಪಾದಕರು ಅಂತ ಹೇಳ್ತಾರೆ ನಿಮ್ಮ ಮುಂದೆ, ನೀವೆಲ್ಲ ಮಾಧ್ಯಮದಲ್ಲಿದ್ದೀರ, ಯಾರು ತಪ್ಪಾಗಿ ಬಸ್ ಅವ್ರು ಸಂಪಾದಕರೇ ಆದ್ರೆ ಅದನ್ನ ಪ್ರೂವ್ ಮಾಡ್ಬೇಕಿದೆ ನಿಮ್ಮ ಪತ್ರಿಕೆ ಭವನದಲ್ಲಿ. ಅವತ್ತು ದಿವಸ ನಾನು ನಿಮ್ಮ ಮುಂದೆ ನಾನು ಬಂದು ಶರಣಾಗ್ತೀನಿ ನಾನು, ಹೌದು ಸರ್ ಅವ್ರು ಆಗಿದಾರಂತ. ಅದ ಬಿಟ್ಟು ನಾನು ಮಾತ್ಕಂತಿದ್ದೀನಿ, ಬಾಯಿ ಬಂದಂಗೆ ಮಾತಾಡೋದು ಅದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಹೇಳ್ತಾ ಇದೀನಿ. ಅದನ್ನ ತಿದ್ಕೊಂಡ್ಲಿ, ತಿದ್ಕೊಂಡಿಲ್ಲ ಅಂದ್ರೆ ಮುಂದೆ ಹರಿಸ್ತೀನಿ ಅಂದ್ರೆ ನಾವು ಹರಿಸ್ತೀವಿ, ನಾವು ರೆಡಿ ಇದೀವಿ.
ಮುರಳಿ ಮೋಹನ್ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಕೌಂಟರ್ ಕೊಟ್ಕೊಂಡು ಬರ್ತಾ ಇದ್ದಾರೆ. ಈ ಹಿಂದೆ ದೊಡ್ಡಯ್ಯನವ್ರ ಬಗ್ಗೆ ನನಗೆ ಗೊತ್ತಿದೆ ಏನು ಅಂತ. ಇದೇ ಮಾರ್ನಳ್ಳಿ ರವಿ ಅನ್ನೋ ಒಬ್ಬ ವ್ಯಕ್ತಿ ಬಗ್ಗೆ ಅವನು ಏನೋ ತಪ್ಪು ಕೆಲಸ ಮಾಡ್ದಲ್ಲೇ ಇದ್ದಾಗ ಒಂದು ಜಮೀನು ವಿಚಾರಕ್ಕೋಸ್ಕರ ಸುಮ್ ಸುಮ್ಮನೆ ಬಂದು ಅಟ್ರಾಸಿಟಿ ಕೇಸ್ ಕೊಟ್ಟು ಆ ವ್ಯಕ್ತಿ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿಸ್ತಾರೆ ಸಕಲೇಶ್ಪುರದಲ್ಲಿ. ನಲವತ್ತು ಸಾವಿರ ಕೊಡು, ಐವತ್ತು ಸಾವಿರ ಕೊಡು ಅಂತ ಹೇಳ್ಬಿಟ್ಟು ಡಿಮ್ಯಾಂಡ್ ಮಾಡ್ತಾರೆ ದೊಡ್ಡಯ್ಯನವರು. ಆ ವ್ಯಕ್ತಿ ಕೂಡ ಈಗ ಬರ್ತಾ ಇದ್ದಾರೆ ರವಿ ಅವರು ಈ ವಿಚಾರವಾಗಿ ಮಾತಾಡೋಕ್ಕೆ. ಆ ವಿಚಾರವಾಗಿ ನಾವು ಹೋದಾಗ ನೀನು ದಲಿತರಿಗೆ ಹುಟ್ಟಿಯ ಗೌಡ್ರಿಗೆ ಹುಟ್ಟಿಯ ಅಂತ ಹೇಳ್ಬಿಟ್ಟು ನನಗೆ ಕ್ವಶನ್ ದೊಡ್ಡಯ್ಯನವರು ಧಮಕಿ ಹಾಕ್ತಾರೆ ನನಗೆ. ಈ ಥರ ಎಲ್ಲ ನಮಗೆ ನಮ್ಮ ಭಾಗದಲ್ಲಿ ತುಂಬಾನೇ ಮಾಡ್ತಾ ಇದ್ದಾರೆ ಅವರು. ಆಮೇಲೆ ಮಾರಳಿಗೆ ಅವರೇ ಹೋಗಿ ನಾನು ನೀನು ಹೊಡ್ಸಿದೀಯ ಅಂತ ಹೇಳ್ಬಿಟ್ಟು ಇನ್ನೊಂದು ಅಟ್ರಾಸಿಟಿ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ರವಿಗೆ ಧಮಕಿ ಹಾಕ್ತಾರೆ. ಇದನ್ನೆಲ್ಲ ತುಂಬಾನೇ ಮಾಡ್ತಾ ಇರೋದ್ರಿಂದ ದೊಡ್ಡಯ್ಯನವರು ಮುರಳಿ ಮೋಹನ್ ಬಗ್ಗೆ ಮಾತಾಡೋಕ್ಕೆ ನೈತಿಕತೆ ಇಲ್ಲ ಅನ್ಸುತ್ತೆ ನನಗೆ.
ಫೋನಲ್ಲಿ ಮಾತಾಡಿದ್ದು ವೈರಲ್ ಆಗಿದೆ ಅಂತ ಇಲ್ಲಿ ಪ್ರಸ್ತಾಪ ಮಾಡಿದ್ವಿ ಮತ್ತು ಪ್ರೆಸ್ ಮೀಟು ಆಯಿತು. ಪ್ರಸಾದ್ ಪ್ರಕಾಶ್ ಕುಮಾರು ಸಕಲೇಶ್ಪುರ ಬಂದ ತಕ್ಷಣ ನಾವೊಂದು ನೌಕರರ ಒಕ್ಕೂಟದಿಂದ ಹೋಗಿ ಅವರಿಗೆಲ್ಲ ಶುಭ ಕೋರಿ ಗಾರ್ಲೆಂಡ್ ಮಾಡಿ ಬಂದರು. ಅದು ನೌಕರರ ಸಂಪ್ರದಾಯ. ನಾವು ಸುಮಾರು ಮೂವತ್ತು ವರ್ಷಗಳಿಂದ ಮಾಡ್ತಲೇ ಇದ್ದೀವಿ. ಪ್ರಕಾಶ್ ಕುಮಾರ್ಗೆ ಯಾರಾದ್ರು ಧಮಕಿ ಹಾಕಿದರೆ ಯಾಕೆ ಬಂದೆ ಅಂತ ಕೇಳಿದರೆ ಪ್ರಕಾಶ್ ಕುಮಾರ್ ಯಾರಿಗೆ ಪ್ರಶ್ನೆ ಮಾಡಬೇಕು? ಜಾಯಿಂಟ್ ಡೈರೆಕ್ಟರ್ ಇದ್ದಾರೆ, ಡೆಪ್ಯೂಟಿ ಡೈರೆಕ್ಟರ್ ಇದ್ದಾರೆ, ಆ ಒಂದು ಇಲಾಖೆಯ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಬೇಕು. ಇವ್ರಿಗೆ ತರೋದಲ್ಲ. ಮನ್ ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರಿಗೆ ತರೋದಲ್ಲ. ಅವ್ರು ನೌಕರಿಗೆ ಹೋಗಿ ನೌಕರಿಗೆ ಹೋಗಿಲ್ಲ, ನೌಕರಿನೂ ಮಾಡಿಲ್ಲ, ನೌಕರಿ ವಿಚಾರ ಗೊತ್ತೂ ಇಲ್ಲ. ಆ ವಿಚಾರ ನಾನು ಹೇಳ್ತೀನಿ. ಪ್ರಕಾಶ್ ಕುಮಾರ್ ಇವ್ರಿಗೆ ಮಾತಾಡೋದಲ್ಲ, ಹಿರಿಯ ಅಧಿಕಾರಿ ಮಾತಾಡಬೇಕು. ಚಲುವನಾರಾಯಣ ಸ್ವಾಮಿ ಇದ್ರಲ್ಲ ಕೃಷಿ ಇಲಾಖೆ ಸಚಿವರು, ಅವ್ರಿಗೆ ಮಾತಾಡಬೇಕು. ನಿಮ್ಮ ಇಲಾ ನಿಮ್ಮ ಪಕ್ಷದ ಮುಖಂಡರು ನನ್ನ ಬಗ್ಗೆ ಮಾತಾಡಿದ್ದಾರೆ ಸರ್, ನಾನು ಎಲ್ಲಿ ಕೆಲಸ ಮಾಡಲಿ ಸರ್ ಅಂತ ಕೇಳ್ಕೋಬೇಕು. ಅದು ಒಬ್ಬ ಅಧಿಕಾರಿಯ ಚೌಕಟ್ಟೊಳಗೆ ಕೆಲಸ ಮಾಡೋಂಥ ಅಧಿಕಾರಿಯ ಮನಸ್ಸಿರ್ಬೇಕು, ಆತ ಮನಸ್ಥಿತಿ ಇರಬೇಕು, ಆತ ಇರ್ಬೇಕು ಆ ಗೌರವ. ಅದೇ ಬಿಟ್ಬಿಟ್ಟು ಎಲ್ಲೋ ದಾರಿಲಿ ಹೋಗಿ ಮಾತಾಡ್ಬಿಟ್ಟು ನನಗೆ ಧಮಕಿ ಹಾಕಿರು ಅಂದರೆ ಯಾಕೆ ಧಮಕಿ ಹಾಕ್ಬಾರ್ದು? ಆತ ಈ ಸರ್ಕಾರ ಜೊತೆ ನಿರಂತರ ಸಂಪರ್ಕದಲ್ಲಿರಪ್ಪ ನಮ್ಮ ಮುರಳಿಮೋಹನ್ ಅವರು, ಆ ಪಕ್ಷದ ಕಾರ್ಯಕ ಹಿರಿಯ ಮುಖಂಡರು. ಇವತ್ತು ಸಕಲೇಶ್ಪುರ ನಾನಾ ಜಾತಿ ಇದೆ, ಅವ್ರ ಮಾತೆಲ್ಲ ಒಬ್ಲೈಸ್ ಮಾಡ್ತಾರೆ. ಅಧಿಕಾರಿಗಳು, ಅಧಿಕಾರೇತರ ವರ್ಗದವರು, ಹಿರಿಯರು, ಕಿರಿಯರು, ಎಲ್ಲ ಜನಾಂಗ, ಎಲ್ಲ ಸಮುದಾಯದವರು. ಇದನ್ನ ಪ್ರಕಾಶ್ ಕುಮಾರ್ ಎಲ್ಲಿ ಎಷ್ಟು ವ್ಯತ್ಯಾಸ ಮಾಡ್ಕೊಂತಾರ ಅಂದ್ರೆ, ನಾವು ಹೋಗಿ ಅವ್ರಿಗೆ ಗಾರ್ಲೆಂಡ್ ಮಾಡೋದು ತಪ್ಪು ಅನ್ಸುತ್ತೆ ನನಗೆ. ಮನ್ನಿಂದ ಅಧಿಕಾರಿ ಅಧಿಕಾರಿ ಆಗಿರ್ಬೇಕು. ನಾವು ಬಿಡಿ, ನಾವು ಮಾತಾಡ್ತೀವಿ, ಸಾರ್ವಜನಿಕ ವೃತ್ತಿಯಲ್ಲಿ ಇದು ಮಾತಾಡ್ತೀವಿ, ಬಟ್ ಅಧಿಕಾರಿ ಇದಾರಲ್ಲ, ಆತ ಸರ್ಕಾರದ ಸುತ್ತೋಲೆ ಒಳಗೆ ಇರಬೇಕು. ಆದ್ರಿಂದ ಅದನ್ನ ಇವ್ರಿಗೆ ಹೇಳೋದಲ್ಲ, ಇವ್ರು ಏನು ಮಾಡ್ತಾರೆ ಅಂತ ನಿಮ್ಗೆಲ್ಲ ಈಗ.
ಇದನ್ನ ನಾವು ಒಕ್ಕೂಟದೊಳಗಡೆ ಕೂತು ಬಗೆಹರಿಸುವಂಥ ವಿಚಾರ ಇತ್ತು. ಒಬ್ಬ ರಾಜಕಾರಣಿಗೆ ಸಂವಿಧಾನದಲ್ಲಿ ಇಲ್ಲಿ ಯಾವ ಕ್ಷೇತ್ರದಲ್ಲಾದ್ರು ನಿಲ್ಲುವಂಥ ಸಂವಿಧಾನದಲ್ಲಿ ಹಕ್ಕಿದೆ. ಅವರು ಸಂವಿಧಾನ ಪ್ರಕಾರವಾಗಿ ಇವತ್ತು ಸಕಲೇಶಪುರ ಮೀಸಲು ಕ್ಷೇತ್ರದಲ್ಲಿ ಯಾರು ಮುರಳಿ ಮೋಹನ್ ಸಾಹೇಬರು ಒಂದು ಅರ್ಜಿ ಸಲ್ಲಿಸಿ ವಿಧಾನಸಭೆಯಲ್ಲಿ ಸ್ಪರ್ಧಿಸಿರ್ತಾರೆ. ಇವರು ಇವತ್ತು ಏನು ಇವರು ಬೇರೆ ಜಾತಿಯವರು ಹಾಗೆ ಹೀಗೆ ಅಂತ ನಿಂದನೆ ಅವರನ್ನು ಕೂಡ ಮಾಡ್ತಾಯಿದ್ದಾರೆ. ಅವರು ಹೊರಗಡೆಯಿಂದ ಬಂದು ಚುನಾವಣೆ ನಿಲ್ಲಕ್ಕೆ ಮತ್ತು ಪರಿಶಿಷ್ಟ ಜಾತಿ ಪಂಗಡದಲ್ಲಿ ನಿಲ್ಲಕ್ಕೆ ಚುನಾವಣಾ ಆಯೋಗ ಅವತ್ತು ಪರ್ಮಿಷನ್ ಕೊಟ್ಟಿದೆ. ಅವತ್ತು ಇವರು ಪರಿಶಿಷ್ಟ ಜಾತಿಗೆ ಸೇರಿಲ್ಲ ಅಂತ ಅಂತ ಹೇಳಿದಿದ್ರೆ ಅವತ್ತೇ ಇವರು ಕೋರ್ಟಿಗೆ ಹೋಗಿ ಸ್ಟೇ ತರ್ಬೋದಾಗಿತ್ತು. ಈ ಸ್ಟೇ ತಂದಿಲ್ಲ. ಚುನಾವಣೆ ಮುಗಿದು ಒಂದು ವರ್ಷ ಆದಮೇಲೆ ಈಗ ಮತ್ತೆ ಇವರ ಬೇಳೆಗಳನ್ನ ಬೀಸ್ಕೊಳ್ಳೋಕ್ಕೆ ಇವರ ಒಂದು ಹಿತದೃಷ್ಟಿಗೋಸ್ಕರ ಮುರಳಿ ಮೋಹನ್ ಅವ್ರ ಮೇಲೆ ಗೂಬೆ ಕೂರಿಸಿ ಈ ಥರ ಎಲ್ಲ ನಡೆಸ್ತಾ ಇದ್ದಾರೆ. ಇದಕ್ಕೆ ನಾವು ಕೂಡ ಖಂಡಿಸ್ತೀವಿ.